ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಏಪ್ರಿಲ್ ಮೇ ತಿಂಗಳು ಬಂತು ಅಂದರೆ ಬಹುತೇಕ ಶಾಲೆಗಳಿಗೆ ರಜಾ, ಶಾಲಾ ಮಕ್ಕಳಿಗೆ ಮಜಾ. ಬಗೆ ಬಗೆಯ ಆಟಗಳನ್ನು ಆಡ್ತಾ ಖುಷಿ ಪಡ್ತಾರೆ ನಮ್ಮ ಮಕ್ಕಳು. ನಮ್ಮ ಪುಟಾಣಿ ಸುನಿಧಿ ಸಂತೋಷ್ ಯಾವ ಆಟದ ಬಗ್ಗೆ ಖುಷಿ ಖುಷಿಯಿಂದ ಉತ್ಸಾಹದಿಂದ ಈಗ ಹಾಡ್ತಿದ್ದಾಳೆ ಕೇಳೋಣ. ರಾಗ ಸಂಯೋಜನೆ ಮಾಡಿ ಹೇಳಿಕೊಟ್ಟಿದ್ದು ಶ್ರೀಮತಿ ಯಶೋಧ ಪಿ ಆರ್ ಬೆಂಗಳೂರು, ರಚಿಸಿದ್ದು ಸಾ.ನಾ. ಶ್ರೀಲಕ್ಷ್ಮಿ ಬೆಂಗಳೂರು. ಸುನಿಧಿ ಸಂತೋಷ್ ಹಾಡೋದಿಕ್ಕೆ ಮತ್ತೆ ರೆಕಾರ್ಡ್ ಮಾಡೋದಿಕ್ಕೆ ಪ್ರೋತ್ಸಾಹ ನೀಡಿದ್ದು ತಾಯಿ ಶ್ರೀಮತಿ ರಮ್ಯಾ, ತಂದೆ ಶ್ರೀ ಸಂತೋಷ್ ಬೆಂಗಳೂರು. ಆನ್ಲೈನ್ನಲ್ಲಿ ಕಲಿತು ಎಷ್ಟು ಚಂದ ಹಾಡಿದ್ದಾಳೆ ಕೇಳಿ ನೋಡಿ. ಪುಟಾಣಿಗೆ ಚಪ್ಪಾಳೆಯ ಅಭಿನಂದನೆಗಳು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್ ಬೆಂಗಳೂರು.
ನಮಸ್ತೆ, ನನ್ನ ಹೆಸರು ಸುನಿಧಿ ಸಂತೋಷ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಬಣ್ಣದ ಬುಗುರಿ ಆಡುವ ಬಾರ, ಗೆಳೆಯರ ಕೂಡಿ ನಲಿಯುವ ಬಾರ, ಬುಗುರಿಯ ಜೊತೆಗೆ ದಾರವ ತಾರ, ಸರ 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 ಸುತ್ತುವ ಬಾರ, ಬಣ್ಣದ ಬುಗುರಿ ಆಡುವ ಬಾರ, ಗೆಳೆಯರ ಕೂಡಿ ನಲಿಯುವ ಬಾರ, ಬುಗುರಿಯ ಜೊತೆಗೆ ದಾರವ ತಾರ, ಸರ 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 ಸುತ್ತುವ ಬಾರ, ಚಾಟಿ ಬೀಸಲು ಬುಗುರಿ ತಿರುಗಲು, ಗಿರಗಿರ ಗಿರಗಿರ ಸುತ್ತುತ್ತಲಿಯಲು, ಅಂಗೈಯ ಮೇಲೆ ಬುಗುರಿ ಹತ್ತಲು, ಮೈಯಲ್ಲೆಲ್ಲ ಕಚಗುಳಿ ಇಡಲು, ಚಾಟಿ ಬೀಸಲು ಬುಗುರಿ ತಿರುಗಲು, ಗಿರಗಿರ ಗಿರಗಿರ ಸುತ್ತುತ್ತರಿಯರು, ಅಂಗೈಯ ಮೇಲೆ ಬುಗುರಿ ಹತ್ತಲು, ಮೈಯಲ್ಲೆಲ್ಲ ಕಚುಗುಳಿ ಇಡಲು, ಬಣ್ಣದ ಬುಗುರಿ ಆಡುವ ಬಾರ, ಗೆಳೆಯರ ಕೂಡಿ ನಲಿಯುವ ಬಾರ, ಬಾರೋ ರಾಮ ಬಾರೋ ರಹೀಮ, ಬಾರೋ ಬರ್ತಿ ಬಾರೋ ಭೀಮ, ನಾಳೆಯ ಚಿಂತೆ ಬಿಟ್ಟು ಬಿಡೋಣ, ಒಟ್ಟಿಗೆ ಸೇರಿ ಆಟ ಆಡೋಣ, ಬಾರೋ ರಾಮ ಬಾರೋ ರಹೀಮ, ಬಾರೋ ಬತ್ತಿ ಬಾರೋ ಭೀಮ, ನಾಳೆಯ ಚಿಂತೆ ಬಿಟ್ಟು ಬಿಡೋಣ, ಒಟ್ಟಿಗೆ ಸೇರಿ ಆಟ ಆಡೋಣ, ಬಣ್ಣದ ಬುಗುರಿ ಆಡುವ ಬಾರ, ಗೆಳೆಯರ ಕೂಡಿ ನಲಿಯುವ ಬಾರ, ಬಣ್ಣದ ಬುಗುರಿ ಆಡುವ ಬಾರ, ಗೆಳೆಯರ ಕೂಡಿ ನಲಿಯುವ ಬಾರ, ಗೆಳೆಯರ ಕೂಡಿ ನಲಿಯುವ ಬಾರ. Thank you.